ಅಲ್ಲ, ದಲಿತ ನಾಯಕ ಅಂತ ಹೇಳಿಕ್ಕಲ್ಲ, ಅವರು ಒಬ್ಬರು ಸೀನಿಯರು, ಎಕ್ಸ್ಪೀರಿಯನ್ಸು, ಆ ಆಧಾರ ಮೇಲೆ ನೋಡ್ತಿದ್ದ ದಲಿತರು ಮುಂದುವರೆದು ಹಿಂದುಳಿದ OBC ಅಂತ ನೋಡಲಿಕ್ಕಾಗೋಲ್ಲ. ಅವ್ರ ಅನುಭವ ಆಧಾರದ ಮೇಲೆ ಹೇಳಿದ್ದಾರೆ. ಸೊ ಇಂದು ಕೂಡ ಅವರು ವಿರೋಧ ಪಕ್ಷ ನಾಯಕರು ಕೂಡ ಆಗಿದ್ದರು. ಸೊ ಹೀಗಾಗಿ ಆ ಹಿನ್ನೆಲೆ ಕೊಡ್ತಾ ಹೊರತು ದಲಿತ ಅಂತ ನಾವು ನೋಡಲಿಕ್ಕಾಗಲ್ಲ. ಓಕೆ, ಅದೇ ಸೆಕೆಂಡ್ರಿ, ಅದು ಕಮ್ಯುನಿಟಿ ದಲಿತು ಲಾಭ ನಷ್ಟ ನೆಕ್ಸ್ಟು. ಆದರೆ ಅವ್ರನ್ನ ನಾವು ನೋಡೋದು ಒಬ್ಬ ಒಳ್ಳೆಯ ರಾಜಕಾರಣಿ, ಒಳ್ಳೆಯ ಸಂಸದೀಯ ಪಟು, ಅದೆಲ್ಲ ಅವ್ರಿಗೆ ಬಿರುದು ಇದೆ. ಸೊ ಸುಮಾರು ಇಲಾಖೆಗಳನ್ನು ಕರ್ನಾಟಕದಲ್ಲಿ ಖಾತೆ ಹೊಂದಿದ್ರು, ವಿರೋಧ ಪಕ್ಷ ನಾಯಕರು, ರಾಜ್ಯಾಧ್ಯಕ್ಷರು ಎಲ್ಲ ಹುದ್ದೆ ಮಾಡಿದರೆ ಹಿಂಗಾಗಿ ದಲಿತ ಅಂತ ಹೇಳಲಿಕ್ಕಾಗಲ್ಲ. ಅವರೊಬ್ಬ ಪ್ರಬುದ್ಧ ರಾಜಕಾರಣಿ, ಅವ್ರಿಗೆ ಅನುಭವಕ್ಕೆ ಸಿಗಬೇಕಾದ ಒಂದು ಹೆಜ್ಜೆ ಅಷ್ಟೇ ಅದು. ಇನ್ನೂ ಭಾಳ ಸ್ಟೆಪ್ ಹೋಗಬೇಕು. ಆದರೂ ಕೂಡ ಅವ್ರ ಹೆಸರು ಮುಂದೆ ಮಾಡಿದ್ದು ಒಳ್ಳೆಯ ಬೆಳವಣಿಗೆ ಅಷ್ಟೇ.
ಮಮತಾ ಬ್ಯಾನರ್ಜಿ ಅವರು ಅದನ್ನು ಪ್ರಸ್ತಾಪ ಮಾಡ್ತಾರೆ, ಕೇಜ್ರಿವಾಲ್ ಅವರು ಅದನ್ನು
ಹಾಂ,
ಕೇಜ್ರಿವಾಲ್ ಕೂಡ ಸಹಮತ
ಪ್ರಸ್ತಾಪ.
ಅದೆಲ್ಲ ಸಹಮತ ಮಾಡಿದೆ. ಯಾಕಂದರೆ ಆ ಟೀಮ್ನಲ್ಲಿರೋರು ಅತ್ಯಂತ ಹಿರಿಯ ಅನುಭವಿ ರಾಜಕಾರಣಿ ಅವರೇ ಎಂಟೈರ್ ಟೀಮಲ್ಲಿ. ಹೀಗಾಗಿ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ. ನಾವು ನಮ್ಮ ಮೆರಿಟ್ ಆಧಾರದ ಮೇಲೆ ನೋಡ್ತೀವಿ ಹೊರತಾಗಿ ಜಾತಿ ಆಧಾರದ ಮೇಲೆ ನೋಡಲಿಕ್ಕಾಗೋಲ್ಲ.
ಬಟ್ ಅವರು ಯಾಕೋ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರ ಸರ್ ಖರ್ಗೆ ಅವರು ಈ ಸರಿ?
ಮಾಡಲ್ಲ ಅಂತ
ಯಾಕೋ ಮಾಡಲ್ಲ, ಮಾಡ್ತಾರೆ ಅನ್ನುವಂಥದ್ದು ಸ್ವಲ್ಪ ಏನೋ ಗೊಂದಲ ಇದೆ. ನೀವೇನಾದ್ರು
ಎಲ್ಲ ಮಾಡ್ತಾರೆ, ಇನ್ನೂ ಒಂದು ಸಲ ಮಾಡ್ತಾರೆ. ಏನದು ಆ್ಯಕ್ಟಿವ್ ಆಗಿದ್ದಾರೆ ಅವರು, ಓಡಾಡ್ತಾರೆ. ಇನ್ನೊಂದು ಸಲ ಆಗಿ ಪ್ರವೇಶ ಮಾಡ್ಬೇಕಂತ ಆಸೆ ಇದೆ ನಮ್ಮೆಲ್ಲರದು, ಮಾಡಲಿ ಇನ್ನೊಂದು ಸರಿ
ಅಲ್ಲಿ ರಾಜ್ಯ ನಾಯಕರು ನೀವೇನಾದ್ರು ಮನವಿ ಗಿನವಿ ಮಾಡಿದ್ರೆ ಸರ್? ಯಾಕಂದ್ರೆ ಅವ್ರು ಯಾಕೋ
ನೋಡೋಣ. ನಮಗಂತ ನಿಲ್ತಾರಂತ ನಮ್ದು ಭಾವನೆ, ನಿಲ್ಲಲ್ಲ ಅಂತೇಳಿ ಹೇಳಿಲ್ಲ, ಯಾರೂ ಹೇಳಿಲ್ಲ.
ಆಪ್ತರ ಬಳಿ ಹೇಳ್ಕೊಂಡಿದ್ದಾರಂತೆ, ಈಗ ನಾನು ದೇಶ ಎಲ್ಲ ಓಡಾಡಬೇಕು, ಒಂದು ಕ್ಷೇತ್ರಕ್ಕೆ ಸೀಮಿತ ಆಗಲ್ಲ ಅಂತ.
ಅದೇ ಅದೇ ಸ್ವಾಭಾವಿಕ, ಎಲ್ಲ ಕಡೆ ಇದ್ದೇ ಇರ್ತಾರೆ. ಯಾಕಂದರೆ ಇಡೀ ರಾಜ್ಯ ತುಂಬ ಓಡಾಡಿದಾಗ ತನ್ನ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದು ವ್ಯತಿರಿಕ್ತ ಪರಿಣಾಮ ಆಗಬಾರ್ದು ಕೂಡ ಭಾಳ ಜನ ಚಿಂತನೆ ಮಾಡ್ತಾರೆ. ಅವ್ರು ಕೂಡ ನಿಲ್ಲೋದು ಯೋಗ್ಯ. ಅದು ಹೋದ ಸಲ ಏನೋ ಅವ್ರು ಬರೀ 30,000ನಿಂದ ಸೋತಿದ್ದಾರೆ, ಭಾಳ ದೊಡ್ಡ ಅಂತರ ಏನಿಲ್ಲ. ಸೊ ಅವ್ರು ಮಾಡಿದಂಥ ಕೆಲಸ ಈಗ ರಿಯಲೈಸ್ ಆಗಿದೆ ಆ ಭಾಗದಲ್ಲಿ, ಅವ್ರು ಏನೇನು ಮಾಡಿದಾರೆ. ಸೊ ಸ್ಪರ್ಧೆ ಮಾಡ್ತಾರೆ ನಮ್ಮ ಆಸೆ.
ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಆದರೆ ಸರ್, ಕರ್ನಾಟಕದ ಮೇಲೆ ಯಾವ ಪರಿಣಾಮ ಬೀರುತ್ತೆ?
ಹಾಂ,
ನಿಮಗೆ ಲಾಭ ಆಗುತ್ತೆ?
ಬೇರೆ ಬೇರೆ ಯಾಕೆ ಬೀರೋದಿಲ್ಲ, ಅದ್ರದ್ದೇ ಅಂತ ವೋಟ್ ಬ್ಯಾಂಕ್ ಹೆಚ್ಚಾಗಿ ಆಗ್ತದೆ, ಇದ್ದೇ ಇಲ್ಲ ಅಂತ ಹೇಳಲಿಕ್ಕಾಗೋಲ್ಲ. ಸೊ ಖಂಡಿತವಾಗಿ ಇಡೀ ದೇಶದಲ್ಲಿ ಆದರೂ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಬರೀ ರಾಜ್ಯ ಅಷ್ಟಲ್ಲ, ದೇಶದಲ್ಲಿ ಕೂಡ ಆ ಥರ ಪರಿಣಾಮ ಆದರೂ ಆಗ್ಬೋದು. ಅವರಿಗೆಲ್ಲ ಇದು ಲೆಕ್ಕಾಚಾರ ಅಂತಿಮವಾಗಿ ಘೋಷಣೆ ಆದಮೇಲೆ ಇದಕ್ಕೆ ಲೆಕ್ಕಾಚಾರ.